ನೆಲಮಂಗಲ ಗ್ರಾಮ ದೇವತೆ ಶ್ರೀ ಮರಿಯಕ್ಕ ದೇವಿಯವರ ಪುನಃ ಪ್ರತಿಷ್ಠಾಪನೆ ವಿಮಾನ ಗೋಪುರ ಕುಂಭಾಭಿಷೇಕ ಮಹೋತ್ಸವ ಮೇ ಹದಿನೈದರಿಂದ ಹದಿನೇಳರವರೆಗೆ ನಡೆಯಲಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರದ ಹೃದಯ ಭಾಗದಲ್ಲಿ ಅನಾದಿ ಕಾಲದಿಂದಲೂ ಅಂದಿನ ಪುರಪ್ರವೇಶಿತ ಸ್ಥಳದಲ್ಲಿ ನೆಲೆಸಿರುವ ಅಪಾರ ಭಕ್ತ ಸಮೂಹವನ್ನು ಹೊಂದಿರುವ ನೆಲಮಂಗಲ ಗ್ರಾಮ ದೇವತೆಯಾದ ಶ್ರೀ ಮರಿಯಕ್ಕನ ಗುಡಿಯು ನೂತನವಾಗಿ ಮತ್ತು ವಿಶಿಷ್ಟವಾಗಿ ಜೀರ್ಣೋದ್ಧಾರಗೊಂಡಿದೆ. ಈ ಸಂಬಂಧವಾಗಿ ಇದೇ ಮೇ ಹದಿನೈದರಿಂದ ಹದಿನೇಳರವರೆಗೆ ದೇಗುಲದಲ್ಲಿ ಪ್ರತಿಷ್ಠೆ ಕುಂಭಾಭಿಷೇಕದ ಅಂಗವಾಗಿ ವಿಶೇಷವಾದ ಪೂಜಾಧಿಕಾರಿಗಳು, ಹೋಮ ಹವನಾದಿಗಳು ನಡೆಯಲಿದ್ದು, ಈಗಾಗಲೇ ನೆಲಮಂಗಲ ನಗರದ ಪ್ರಮುಖ ರಾಜ ಬೀದಿಗಳ ಸಹಿತ ನಗರದ ಬಹುತೇಕ ಎಲ್ಲೆಡೆಯೂ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡು ಕಂಗೊಳಿಸುತ್ತಿವೆ. ಶ್ರೀ ಮರಿಯಕ್ಕ ತಾಯಿ ದೇಗುಲವನ್ನು ವಿಶೇಷ ಹೂವು ಮತ್ತು ಫಲಪುಷ್ಪಗಳಿಂದ ಅಲಂಕಾರಗೊಳಿಸಲಾಗುತ್ತಿದ್ದು, ಮೇ ಹದಿನೈದನೇ ಬುಧವಾರ ಸಂಜೆ ಐದು ಮೂವತ್ತಕ್ಕೆ ಗಂಗಾ ಪೂಜೆ, ಗಣಪತಿ ಹೋಮ, ರಕ್ಷಾಬಂಧನ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಮತ್ತು ಅನ್ನಸಂತರ್ಪಣೆ ನಡೆಯಲಿದೆ. ಮೇ ಹದಿನಾರನೇ ಗುರುವಾರದಂದು ಬೆಳಿಗ್ಗೆ ಎಂಟು ಗಂಟೆಗೆ ವೇದ ಪಾರಾಯಣ, ಕಲಶ ಪ್ರತಿಷ್ಠಾಪನೆ, ಅಗ್ನಿ ಪ್ರತಿಷ್ಠೆ, ಆದಿವಾಸಿಗಳು ಗಣಪತಿ ನವಗ್ರಹ ಮೃತ್ಯುಂಜಯ ಹೋಮಾದಿಗಳು, ಪೂರ್ಣಾಹುತಿ, ಮಂಗಳಾರತಿ, ಪ್ರಸಾದ ವಿನಿಯೋಗ, ಅನ್ನಸಂತರ್ಪಣೆ ಇರುತ್ತದೆ. ಸಂಜೆ ಆರು ಗಂಟೆಗೆ ದೇವಿಕಾರ್ಚನೆ, ಆದಿವಾಸಿಗಳು ಶ್ರೀ ದುರ್ಗಾ ಹೋಮ, ಶ್ರೀ ಸೂಕ್ತ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಹಾಗೂ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಕಲಶ ಪ್ರತಿಷ್ಠಾಪನೆ ಹಾಗೂ ಚಕ್ರಸ್ಥಾಪನೆ ಮತ್ತು ದಾಸೋಹ ನಡೆಯಲಿದೆ. ಮೇ ಹದಿನೇಳರಂದು ಶುಕ್ರವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ಪಾರಾಯಣ, ಕಲಶಾರ್ಚನೆ, ನಾಡಿ ಸಂಧಾನ, ಪೂರ್ವಾಕ ಕಳಾಹೋಮ, ನೇಕ್ರೋನ್ಮಿಲನ ಪ್ರಾಣ ಪ್ರತಿಷ್ಠಾಪನೆ, ಒಂಬತ್ತು ಮೂವತ್ತರಿಂದ ಹತ್ತು ಹದಿನೈದಕ್ಕೆ ಸಲ್ಲುವ ಶುಭ ಮಿಥುನ ಲಗ್ನದಲ್ಲಿ ಕುಂಭಾಭಿಷೇಕ, ಅಲಂಕಾರ, ಗೋಪೂಜೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಭಕ್ತಾದಿಗಳಿಗಾಗಿ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿದೆ. ಮೇ ಹತ್ತೊಂಬತ್ತರ ಭಾನುವಾರ ಸಂಜೆ ಆರು ಮೂವತ್ತರಿಂದ ನೆಲಮಂಗಲದಾದ್ಯಂತ ಹೂವಿನ ಪಲ್ಲಕ್ಕಿಯ ಸಹಿತ ಅಮ್ಮನವರ ಮೆರವಣಿಗೆ ನಡೆಯಲಿದೆ.
ಈಗ ನೆಲಮಂಗಲ ಟೌನ್ನಲ್ಲಿರ್ತಕ್ಕಂಥ ಪ್ರಾಚೀನವಾಗಿರ್ತಕ್ಕಂಥ ಮರಿಯಕ್ಕ ದೇವ ದೇವಾಲಯವನ್ನು ಇಲ್ಲಿನ ಸ್ಥಳೀಕರೆಲ್ಲರೂ ಕೂಡ ಸೇರಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿ ಭಕ್ತಾದಿಗಳ ಸಹಕಾರದಿಂದ ನಿರ್ಮಾಣ ಮಾಡಿ ಮಾಡಿದ್ದಾರೆ. ಇಂತಹ ದೇವಾಲಯವನ್ನು ಧಾರ್ಮಿಕ ಕಾರ್ಯಕ್ರಮಗಳು ಮಾಡಬೇಕು ಅಂತೇಳಿ ದೇವಿಯ ಪ್ರೇರಣೆಯಂತೆ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಇಂದು ಸಾಯಂಕಾಲದಿಂದ ಗಂಗಾ ಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿದ್ದು, ದೇವರ ಮೆರವಣಿಗೆಯೊಂದಿಗೆ ದೇವಾಲಯಕ್ಕೆ ದೇವರ ಆಗಮನ ಆಗಿದೆ.
ಹಾಗೆ ಇಲ್ಲಿ ಇಂದು ಗಣಪತಿ ಪೂಜೆ, ಪುಣ್ಯಾಹ ವಾಚನ ಹಾಗೂ ಪಂಚಗವ್ಯಗಳು ನಡೆದು ದೇವಾಲಯ ಶುದ್ಧಿಗೋಸ್ಕರವಾಗಿ ವಾಸ್ತು ಹೋಮಾದಿಗಳು, ವಾಸ್ತು ಪರಿಕರಣಗಳು ಕೂಡ ನಡೀತಾ ಇದೆ. ಇದಾದ ನಂತರ ಮಹಾಮಂಗಳಾರತಿ ಹಾಗೂ ಅನ್ನದಾನವನ್ನು ಕೂಡ ಸ್ಥಳೀಕರು, ದೇವಸ್ಥಾನ ಆಡಳಿತ ವರ್ಗದವರೆಲ್ಲ ಏರ್ಪಾಡು ಮಾಡಿದ್ದಾರೆ. ಎರಡನೇ ದಿನವಾದ ನಾಳೆ ಪ್ರಾತಃ ಕಾಲ ಬೆಳಗ್ಗೆ ಏಳುವರೆ ಗಂಟೆಗೆ ಕಲಶಾರ್ಚನೆ ಹಾಗೂ ನೂತನವಾಗಿ ತಂದಿರತಕ್ಕಂಥ ಮರಿಯಕ್ಕ ದೇವಿಯ ಶಿಲಾಮೂರ್ತಿಗೆ ಜಲಾಧಿವಾಸ, ಭಕ್ತಾದಿಗಳ ಸ್ವಹಸ್ತದಿಂದ ಅವರ ಕೈಯಲ್ಲೇ ದೇವರಿಗೆ ಹಾಲನ್ನು ಸಮರ್ಪಣೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದೆ. ಅದಕ್ಕೆ ಕ್ಷೀರಾದಿವಾಸ ಅಂತ ಹೇಳ್ತೀವಿ. ಹಾಗೂ ಪ್ರಧಾನಗೊಂಡ ಯೋನಿಕೊಂಡದಲ್ಲಿ ದೇವಿಗೆ ಸಂಬಂಧವಾಗಿರತಕ್ಕಂಥ ಆದಿಪೂಜ್ಯನಾಗಿರತಕ್ಕಂಥ ಮಹಾಗಣಪತಿ ಹೋಮ, ಮೋದಕ ಹೋಮ, ಆದಿತ್ಯಾದಿ ನವಗ್ರಹ ಹೋಮ, ಮಹಾಮೃತ್ಯುಂಜಯ ಹೋಮಾದಿಗಳು ಕೂಡ ನಡೆದು ಧಾನ್ಯಾದಿವಾಸ ಅಂತ ಹೇಳಿ ಆ ದೇವರನ್ನು ದಾನ ನೀಡತಕ್ಕಂಥ ಒಂದು ಕಾರ್ಯಕ್ರಮ. ಹಾಗೆ ಮಹಾಮಂಗಳಾರತಿ ಆಗುತ್ತೆ ನಾಳೆ ಮಧ್ಯಾಹ್ನ.